ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಸಂಚಿಕೆ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಲಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊತಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ವಿಡಿಯೋ ಮಾಡೋಕ್ಕೆ ನಮ್ಗೆ ಹೆಲ್ಪ್ ಆಗುತ್ತೆ. ಬನ್ನಿ, ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. ಈ ಕಡೆ ರಂಗನಾಥ್ ಮೀನನ್ಗೆ, ಏನಮ್ಮ ಮೀನಾ, ಎಷ್ಟು ಚೆನ್ನಾಗಿ ಮಾಡಿದ್ಯಮ್ಮ ಅಲಂಕಾರ, ಹೊರ್ಗಡೆನೂ ಒಳಗಡೆನೂ ತುಂಬ ಅದ್ಭುತವಾಗಿ ಮಾಡಿದ್ಯಮ್ಮ ಅಂತ ಹೇಳ್ತಾನೆ. ಸಾಮಾನ್ಯ ಹುಡುಗಿ, ಹೂ ಕಟ್ಕೊಂಡಿದ್ದಿದ್ದು ಹುಡುಗಿ ಒಬ್ಬ ಚೌಟ್ರಿಗೆ ಇಷ್ಟು ದೊಡ್ಡದಾಗಿ ಅಲಂಕಾರ ಮಾಡುವಷ್ಟು ಬೆಳೆದಿದ್ಯಾ ಅಂದರೆ ನಂಗೆ ತುಂಬಾ ಖುಷಿ ಆಗ್ತಿದೆಯಮ್ಮ ಅಂತ ಹೇಳ್ತಾನೆ. ವೆಲ್ ಡನ್, ವೆಲ್ ಡನ್, ತುಂಬ ಚೆನ್ನಾಗಿ ಮಾಡ್ತಾಯಿದೀಯಮ್ಮ ಅಂತ ರಂಗನಾಥ್ ಹೇಳ್ತಾನೆ. Thank you ಮಾವ ಅಂತ ಹೇಳ್ತಾಳೆ ಮೀನಾ. ಬಾರಮ್ಮ ಶಾಂತಿ, ಕೂತ್ಕೋ ಬಾ ಅಂತ ಕರೀತಾರೆ ರಂಗನಾಥ್. ನಿಮಗೆ ತಾನೇ ಕಾಲು ನೋಯ್ತಾ ಇರೋದು, ನೀವು ಕೂತ್ಕೊಳ್ಳಿ, ನಾನು ಕೂತ್ಕೊಳಲ್ಲ ಅಂತ ಶಾಂತಿ ಹೇಳ್ತಾಳೆ. ಇಲ್ಲಾಂದರೆ ಸುಮ್ಮನೆ ಭರತನಾಟ್ಯ ಮಾಡು ಅಂತ ಹೇಳ್ತಾರೆ ರಂಗನಾಥ್ ಶಾಂತಿಗೆ. ಶಾಂತಿ, ನನ್ನ ಫ್ರೆಂಡ್ ಮದುವೆ ಅಲ್ಲ ರೀ, ನಿಮ್ಮ ಫ್ರೆಂಡ್ ಮದುವೆ, ನೀವೇ ಆಡಿಬಿಡಿ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ. ಈ ಕಡೆ ಮೀನಾ, ಮಂಟಪಕ್ಕೆ ಹೂವು ಕಡಿಮೆ ಆಗಿದೆ, ನಾನು ಅಕ್ಕಂಗೆ ಹೇಳಿ ಥರ ಕೇಳ್ತೀನಿ ಅಂತ ಹೇಳ್ತಾಳೆ. ಸೂರ್ಯ, ಏ ಏನು ಬೇಡ, ಇದೇ ತುಂಬ ಚೆನ್ನಾಗಿದೆ, ಏನು ಎಕ್ಸ್ಟ್ರಾ ಕೆಲಸ ಬೇಡಮ್ಮ, ಇದೇ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ತಾರೆ. ಮೀನಾ, ಸರಿ ಆಯಿತು ರೀ. ಈ ಕಡೆ ಶ್ರುತಿನೂ ರವಿನೂ ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ರೀ, ಮೀನಮ್ಮ ಮಾಡಿರೋದು ಎಷ್ಟು ಚೆನ್ನಾಗಿದೆ ನೋಡಿ ಡೆಕೋರೇಷನು, ತುಂಬ ಚೆನ್ನಾಗಿದೆ ಅಲ್ಲ, ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಲ್ವಾ ಅಂತ ಕೇಳ್ತಾರೆ. ಇಲ್ಲಮ್ಮ, ಲೇಟ್ ಏನಾಗಲ್ಲ, ನಾನು ಹೇಳಿದ್ದೀನಿ ಅವರಿಗೆ ಮಧ್ಯಾಹ್ನನೇ ಬಂದು ಲಾಗೌಟ್ ಆಗ್ತೀವಿ ಅಂತ. ಒಳ್ಳೆ ಕೆಲಸ ಮಾಡಿದ್ರಿ, ಸರಿ ಆಯಿತು ಬನ್ನಿ ಫಸ್ಟ್ ಸೆಲ್ಫಿ ತಗೊಳ್ಳೋಣ ಅಂತ ಹೇಳ್ತಾಳೆ. ಈ ಕಡೆ ರೋಹಿಣಿ ಭವಾನಿಗೆ ರೆಡಿ ಮಾಡೋಕ್ಕೆ ಅಂತ ಹೋಗ್ತಾಳೆ. ಅಕ್ಕ ಚೆನ್ನಾಗಿದೆಯಾ ಅಂತ ಹೇಳ್ತಾಳೆ ಭವಾನಿ. ಹ್ಞೂನಮ್ಮ ಭವಾನಿ, ನೀನು ಚೆನ್ನಾಗಿದೆಯಾ ಅಂತ ಹೇಳ್ತಾರೆ. ಹ್ಞೂ ಅಕ್ಕ ಚೆನ್ನಾಗಿದ್ದೀನಿ. ಸರಿ ಆಯಿತು, ಮೇಕಪ್ ಮಾಡೋಕ್ಕೆ ತುಂಬ ಟೈಮ್ ಹಿಡೀತಿದೆ, ಕೂತ್ಕೊಂಡು ನೀನು ಮೇಕಪ್ ಮಾಡಿಸ್ಕೊ ಫಸ್ಟು ಅಂತ ಹೇಳ್ತಾರೆ. ಈ ಕಡೆ ಮಂಜಣ್ಣ ಎಲ್ಲರಿಗೂ ಬನ್ನಮ್ಮ ಊಟ ಮಾಡಿ ಅಂತ ಎಲ್ಲ ಯೋಗಕ್ಷೇಮ ವಿಚಾರಿಸ್ಕೊತಾ ಇರ್ತಾರೆ. ಅಮ್ಮ ನೀವು ಹುಡುಗಿ ಕಡೆಯರ ಅಂತ ಕೇಳ್ತಾರೆ. ಹ್ಞೂ ಅಣ್ಣ, ನಾನು ಹುಡುಗಿ ಅಕ್ಕ ಆಗಬೇಕು ಅಂತ. ಭವಾನಿ ರೆಡಿ ಆದ್ಲೇನಮ್ಮ? ಇಲ್ಲ, ಮೇಕಪ್ ಆರ್ಟಿಸ್ಟು ಇವಾಗ ಬಂದಿದ್ದಾರೆ, ಇವಾಗ ರೆಡಿ ಮಾಡ್ತಾಯಿದ್ದಾರೆ ಅಂತ. ನಾನೇ ತಂದಿರೋ ಸೀರೆ ಉಟ್ಕೋಬೇಕು ಅಂತ ಹೇಳ್ರಮ್ಮ ಅಂತ ಹೇಳ್ತಾರೆ. ಸರಿ ಆಯ್ತಣ್ಣ ಅಂತ ಹೇಳ್ತಾರೆ. ಏ ಕೊಡೋ ತಿಂಡಿ ನಾನೇ ಬಡಿಸ್ತೀನಿ ಅಂತ ಹೇಳಿ ಬಡಿಸ್ತಾ ಇರ್ತಾರೆ. ಈ ಕಡೆ ರೋಹಿಣಿ ಮೇಕಪ್ ಮಾಡ್ತಾ ಇರ್ತಾಳೆ. ಮಂಜಣ್ಣ ಕಾಫಿ ತೊಗೊಂಬಂದು ಕೊಡ್ತಾರೆ. ಮೇಕಪ್ ಮುಗಿಸ್ತಾಳೆ. ಮುಗಿಸ್ಬಿಟ್ಟು ಸರಿ ಆಯ್ತಮ್ಮ ಕಾಫಿ ಕುಡಿ ರೀ ಎಲ್ಲರೂ ಅಂತ ಹೇಳ್ಬಿಟ್ಟು ರೋಹಿಣಿ ನೋಡಿರಲ್ಲ ಮಂಜಣ್ಣ ಹಂಗೆ ಹೊರಟೋಗ್ಬಿಡ್ತಾರೆ. ಈ ಕಡೆ ಈ ಕಡೆ ಶಾಂತಿನೂ ಮನೋಜನು ನೋಡ್ಕೊಂಡು ನಿಂತಿರ್ತಾರೆ. ರಂಗನಾಥ್ ಸೂರ್ಯ ಬಾರಪ್ಪ ಇಲ್ಲಿ ಅಂತ ಕರೀತಾರೆ. ಸೂರ್ಯ ರಂಗನಾಥ್ ಸೂರ್ಯನ್ಗೆ, ಏನಪ್ಪ ದುಡ್ಡು ಕೇಶವನ್ ಕೊಡೋಕ್ಕೆ ತಂದಿದ್ಯಾ ಅಂತ ಕೇಳ್ತಾರೆ. ಹ್ಞೂ ಅಪ್ಪ ತಂದಿದ್ದೀನಿ, ಇಲ್ಲೇ ಇದೆ ನನ್ನ ಹತ್ರನೇ ಜೋಬಲ್ಲಿ ಅಂತ ಹೇಳ್ತಾರೆ.
ಈ ಕಡೆ ಕೇಶವಣ್ಣ ಬರ್ತಾ ಇರ್ತಾರೆ. ಬೀಗ್ರೆ ಇವಾಗ ಬಂದ್ರ, ನಡೀರಿ ನಡೀರಿ ಅಂತ ಹೇಳ್ತಾರೆ. ಈ ಕಡೆ ಕೇಶವ ರಂಗನಾಥನ ಹತ್ರ ಬರ್ತಾರೆ. ಏನಪ್ಪ ರಂಗ, ನನ್ನ ವಿಷಯನೇ ಮಾತಾಡ್ತಿರಂಗಿದೆ ಅಂತ. ಹ್ಞೂ ಅಪ್ಪ, ವಿಷಯ ಇದೆ, ನಿನ್ನ ವಿಷಯನೇ ಮಾತಾಡ್ತಾ ಇದ್ದು ಅಂತ ರಂಗನಾಥ್ ಹೇಳ್ತಾರೆ. ಸೂರ್ಯ ಹ್ಞೂ ಅಂಕಲ್, ನಿಮ್ಮ ವಿಷಯನೇ ಮಾತಾಡ್ತಿದ್ದು. ಸೂರ್ಯ ಕೊಡಪ್ಪ ಅಂತ ರಂಗನಾಥ್ ಕೇಳ್ತಾನೆ. ಆಯ್ತಪ್ಪ ಅಂತ ಸೂರ್ಯ ದುಡ್ಡು ತೊಗೊಂಬಂದು ರಂಗನಾಥ್ ಕೈಲಿ ಕೊಡ್ತಾರೆ. ರಂಗನಾಥ್ ತಗೊಳಪ್ಪ ಕೇಶವ. ಯಾಕೋ ಇದೆಲ್ಲ ರಂಗ ಅಂತ ಹೇಳ್ತಾರೆ. ಇಲ್ಲ ಕಣೋ, ನಾನು ಅಡ್ಜಸ್ಟ್ ಮಾಡ್ಕೊಂಡಿದ್ದೆ, ನೀನೇನಕ್ಕೆ ತಂದಿದೀಯ ಮತ್ತೆ ಅಂತ. ಹಂಗೇನಿಲ್ಲಪ್ಪ, ನನ್ನ ಹತ್ರ ಇದೆ, ನಾನು ಅದಕ್ಕೆ ಕೊಡ್ತಾಯಿದ್ದೀನಿ. ಮದುವೆ ಮನೆ ಅಂದರೆ ಸಾಕಷ್ಟು ಕೆಲಸಗಳಿದ್ದಾವೆ, ಇಲ್ಲ ಅನ್ಬೇಡ, ತಗೋ, ಇದು ಹೆಲ್ಪ್ ಆಗುತ್ತೆ ಅಂತ ರಂಗನಾಥ್ ಹೇಳ್ತಾನೆ. ಕೇಶವ, ನೀನು ಈಗೆಲ್ಲ ಮುಜುಗರ ಕೊಡಬೇಡ ಕಣೋ ಅಂತ ಹೇಳ್ತಾರೆ ರಂಗನಾಥ್. ಆಯ್ತಪ್ಪ, ಹತ್ತು ಸಾವಿರ ಮುಯ್ಯಿ ಅಂತ ಇಟ್ಕೋ, ತೊಂಬತ್ತು ಸಾವಿರ ನಾನು ನಿನಗೆ ಕೊಡ್ತಿದ್ದೀನಿ ಅಂತ ಅಂದ್ಕೊಳ್ಳಪ್ಪ. ನಿನಗಾಯ್ತು ಮುಜುಗರ ಆದರೆ ನಿನಗೆ ಯಾವತ್ತು ದುಡ್ಡಿರುತ್ತೋ ಆವಾಗ ನನಗೆ ಕೊಡು ಅಂತ ರಂಗನಾಥ್ ಹೇಳ್ತಾರೆ. ಸರಿ ಆಯ್ತಪ್ಪ, ನೀನು ಹೇಳಿದರೆ ಎಲ್ಲಿ ಕೇಳ್ತೀಯಾ ಅಂತ ಹೇಳ್ತಾನೆ ಕೇಶವಣ್ಣ. ಆವಾಗ ದುಡ್ಡು ಇಸ್ಕೊಂಡು ಬ್ಯಾಗಲ್ಲಿ ಇಟ್ಕೊತಾರೆ. ಈ ಕಡೆ ಶಾಂತಿ ಮನೋಜ್ಗೆ, ನೋಡು ನೋಡು ಎಂಥ ನಾಟಕ ಆಡ್ತಾ ಇದ್ದಾನೆ, ಮತ್ತೆ ದುಡ್ಡು ವಾಪಸ್ ಕೇಳಬಾರ್ದು ಅಂತ ನಿಮ್ಮಪ್ಪಂಗೆ ಎಷ್ಟು ನೈಸ್ ಮಾಡ್ತಿದ್ದಾರೆ ನೋಡು ಮನೋಜ ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಶ್ರುತಿ ಶಾಂತಿ ಮಾತಾಡಿದ್ದು ಕೇಳಿಸ್ಕೊಂಡು ಹತ್ರ ಬರ್ತಾಳೆ. ಈ ಕಡೆ ಶ್ರುತಿ, ಅತ್ತೆ ವಾಪಸ್ ಕೊಡಬೇಕು ಅಂತ ಬಯಸಿ ಕೊಡೋದು ಸ್ವಾರ್ಥ ಆಗುತ್ತೆ, ವಾಪಸ್ ಕೊಡೋದೇ ಬೇಡ ಅಂತ ಕೊಡೋದು ಸ್ವಾರ್ಥ ಆಗಲ್ಲ ಅತ್ತೆ, ನೀವು ಸುಮ್ಮನೆ ನಿಂತ್ಕೊಳ್ಳಿ ಅಂತ ಶ್ರುತಿ ಬೈತಾಳೆ ಶಾಂತಿಗೆ. ಮಾವ ಅವ್ರ ಫ್ರೆಂಡಿಗೆ ಸಹಾಯ ಆಗಲಿ ಅಂತ ಕೊಡ್ತಾಯಿದ್ದಾರೆ ಅತ್ತೆ ಅಂತ ಹೇಳ್ತಾಳೆ ಶ್ರುತಿ. ಹೋಗಿ ಹೋಗಿ ನಿಮಗೆಲ್ಲ ಹೇಳಿದ್ನಲ್ಲ, ನನಗೆ ಬುದ್ಧಿ ಇಲ್ಲ ಅಂತ ಶಾಂತಿ ಹೇಳ್ತಾಳೆ. ಕೇಶವ, ನೀನೇನು ಅಂದ್ಕೋಬೇಡ ಅಂತ, ನಮಗೂ ಏನಾರು ಕೆಲಸ ಇದ್ರೆ ಹೇಳಪ್ಪ, ನಾವು ಮಾಡ್ತೀವಿ ಅಂತ ರಂಗನಾಥ್ ಕೇಳ್ತಾರೆ. ನೀವು ಏನು ತೊಂದರೆ ತಗೋಬೇಡಿ ಕಣೋ, ಈ ಮದುವೆನ ಮುಂದೆ ನಿಂತು ಎಲ್ಲ ಕೆಲಸನೂ ನಿಮ್ಮನೆಯವರೇ ಮಾಡ್ತಾಯಿದ್ದಾರೆ, ನೀವಾದರೂ ಇದನ್ನೆಲ್ಲ ಮಾಡೋ ಅಂಥ ಅವಶ್ಯಕತೆ ಇಲ್ಲ, ನೀವು ಆರಾಮಾಗಿ ರೆಸ್ಟ್ ಮಾಡಿ ಅಂತ ನೀವು ರೆಸ್ಟ್ ಮಾಡಿ ಅಂತ ಹೇಳ್ತಾನೆ. ಅಂಕಲ್ ಏನಾರು ಕೆಲಸ ಇದ್ದರೆ ಹೇಳಿ ಅಂತ ಈ ಕಡೆ ಮೀನಾ ಬಂದು ಕೇಳ್ತಾಳೆ. ಏನು ಬೇಡಮ್ಮ ಅಂತ ಹೇಳ್ತಾನೆ ಕೇಶವಣ್ಣ. ರಂಗ ಹೋಗ್ರಿ ತಿಂಡಿ ಮಾಡ್ಕೊ ಹೋಗ್ರಿ ಅಂತ ಹೇಳ್ತಾನೆ. ಆಮೇಲೆ ಮಾಡಿದ್ರಾಗುತ್ತೆ ತಗೊಳಪ್ಪ, ಮೊದಲು ಇಲ್ಲೆಲ್ಲ ಕೆಲಸ ಆಗಲಿ, ಆಮೇಲೆ ತಿಂಡಿ ಮಾಡಿದ್ರಾಗುತ್ತೆ ಅಂತ ರಂಗನಾಥ್ ಹೇಳ್ತಾನೆ ಕೇಶವಂಗೆ. ಸೂರ್ಯ ಬರ್ರಮ್ಮ ತಿಂಡಿ ತಿನ್ರಿ ಅಂತ ಕರೀತಾರೆ. ಇಲ್ಲ ಸೂರ್ಯ ಅವರೇ ನಡೀರಿ, ನಾವು ಭವಾನಿ ಹತ್ರ ಹೋಗಿ ಎಲ್ಲ ನೋಡ್ಕೊಂಡು ಆಮೇಲೆ ತಿಂತೀವಿ ಅಂತ ಹೇಳ್ತಾನೆ. ಸರಿ ಆಯ್ತು, ಈ ಮನೋಜ ಎಲ್ಲೋದ ಅಂತ. ಮನೋಜ ಆಲ್ರೆಡಿ ತಿಂಡಿ ತಿನ್ನೋಕೆ ಹೋಗಿರ್ತಾನೆ. ಈ ಕಡೆ ರವಿ ಎಲ್ಲರೂ ಹೋಗಿ ಹುಡುಕ್ತಾ ಇರ್ತಾರೆ ಮನೋಜನ. ಮನೋಜ ತಿಂಡಿ ತಿಂತಾ ಇರ್ತಾನೆ. ಆವಾಗ ಸೂರ್ಯ ನೋಡಿಬಿಟ್ಟು, ಅಯ್ಯೋ ಇಲ್ಲಿ ನೋಡೋ ಅಂತ ರವಿ ಅಂತ ಹೇಳ್ತಾನೆ. ರವಿ ನೋಡಿಬಿಟ್ಟು, ಅಪ್ಪ ಅಪ್ಪ ಇಲ್ಲಿ ನೋಡಪ್ಪ ಮನೋಜನ, ಅದಕ್ಕೆ ಬಿಟ್ಟು ತಿಂತಾ ಇದ್ದಾನೆ, ಇವತ್ತು ಐತೆ ಅವನಿಗೆ ಗತಿ ಅಂತ ಹೇಳ್ತಾನೆ ರವಿ ಅಂತಾನೆ.
ಮನೋಜ್ ಈ ಕಡೆ ಅಣ್ಣ ಇಡ್ಲಿ ವಡೆ ತೊಗೊಂಬನ್ನಿ ಅಂತ ಹೇಳ್ತಾನೆ. ಸ ಅಣ್ಣ ಬೇಗ ಬೇಗ ಬನ್ನಿ ಅಂತ ಹೇಳ್ತಾನೆ. ಈ ಕಡೆ ರಂಗನಾಥ್ ಸೂರ್ಯ ಅವನನ್ನೇ ನೋಡ್ತಾ ಇರ್ತಾರೆ. ಏನೋ ಇದು ನಿಂದು ಅಂತ ರಂಗನಾಥ್ ಕೇಳ್ತಾರೆ. ಅಪ್ಪ ತುಂಬ ಹೊಟ್ಟೆ ಹಸಿತೈತಪ್ಪ, ಅದಕ್ಕೆ ಬಂದೆ ಅಂತ ಹೇಳ್ತಾನೆ ಮನೋಜ್. ರವಿ ಈ ಕಡೆ ಏನೋ ಮನೋಜ ಒಬ್ಬನೇ ತಿಂತಾ ಇದೀಯಾ ಅಂತ. ಏ ಸುಮ್ಮನೆ ಇರೋ, ಹೊಟ್ಟೆ ಹಸಿತೈತೆ, ಕಣ್ಣಾಕ್ಬೇಡ ಅಂತ. ಬರ್ರಿ ಬರ್ರಿ ನೀವು ಕೂತ್ಕೊಂಡು ತಿನ್ಬರ್ರಿ. ಏನೋ ಮನೋಜ ಹಿಂಗೆ ಸಣ್ಣ ಮಗ ಚೀಪ್ದಂಗೆ ಚೀಪ್ತಾ ಇದೆಯಾ ಬೆರಳೆಲ್ಲ ಅಂತ ರಂಗನಾಥ್ ಹೇಳ್ತಾನೆ. ಅಪ್ಪ ತುಂಬ ಚೆನ್ನಾಗಿದೆ ಟಿಫನ್ನು, ಬನ್ನಿ ಅಪ್ಪ ನೀವು ತಿನ್ನಿ ಅಂತ ಮನೋಜ್ ಹೇಳ್ತಾನೆ. ಸರಿ ಆಯ್ತಪ್ಪ ನಾವು ತಿಂತೀವಿ ಕೂತ್ಕೊಳ್ಳಪ್ಪ ಅಂತ ಎಲ್ಲರೂ ಕೂತ್ಕೊಳ್ತಾರೆ. ಈ ಕಡೆ ಭಟ್ರು ಬಂದು ಮಂಜಣ್ಣಂಗೆ, ಯಜಮಾನ್ರೇ ಈ ಕಡೆ ಸೈಡಿಗೆ ಬನ್ನಿ ಸಾಂಬಾರು ಹಾಕೋಬೇಕು ಅಂತ. ಏ ಇರಪ್ಪ ನಾನೇ ಹಾಕ್ಕೊಡ್ತೀನಿ ಅಂತ ಮಂಜಣ್ಣ ಸಾಂಬಾರು ಹಾಕ್ತಾ ಇರ್ತಾನೆ. ಈ ಕಡೆ ಸೂರ್ಯ ಎಲ್ಲ ತಿಂಡಿ ತಿಂತಾ ಇರ್ತಾರೆ. ಅಪ್ಪ ತಿಂಡಿ ಚೆನ್ನಾಗಿದೆ ಹಾಕಿಸ್ಕೊಂಡು ತಿನ್ನಪ್ಪ ಅಂತ ಹೇಳ್ತಾನೆ ಸೂರ್ಯ. ಆಯ್ತಪ್ಪ ಸರಿ ಆಯಿತು ಹಾಕಿಸ್ಕೊತೀನಿ ಅಂತ ರಂಗನಾಥ್ ಹೇಳ್ತಾರೆ. ಈ ಕಡೆ ಮೀನಾ ಡೆಕೋರೇಷನರ್ ಹತ್ರ ಮಾತಾಡ್ತಾ ಇರ್ತಾಳೆ. ಅಕ್ಕ ಎಲ್ಲನೂ ಈ ಕಡೆ ಮಾಡಿ ಆ ಕಡೆ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಅಕ್ಕ ತುಂಬ ಚೆನ್ನಾಗಿ ಹೂ ಕಟ್ಟಿದ್ದೀರ ಅಕ್ಕ ಅಂತ ಹೇಳ್ತಾರೆ. ಸರಿ ಆಯಿತು. ಈ ಕಡೆ ಮಂಜಣ್ಣ ಬರ್ತಾರೆ. ಮಂಜಣ್ಣ ಬಂದಾಗ ಮಂಜಣ್ಣ ಏನು ಸಮಾಚಾರ ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ಹ್ಞೂನಮ್ಮ ಚೆನ್ನಾಗಿದ್ದೀನಿ ಅಂತ. ಈ ಕಡೆ ರೋಹಿಣಿ ಎಲ್ಲ ಭವಾನಿದ ಅಲಂಕಾರ ಎಲ್ಲ ಮುಗಿಸಿರ್ತಾರೆ. ಮುಗಿಸ್ಬಿಟ್ಟು ಈ ಕಡೆ ಬರ್ತಾಳೆ ಮೀನಾ. ಭವಾನಿ ಎಷ್ಟು ಚೆನ್ನಾಗಿದೆಯಮ್ಮ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೀಯಮ್ಮ ಅಂತ ಹೇಳ್ತಾನೆ. ಇದಕ್ಕೆಲ್ಲ ಕಾರಣ ರೋಹಿಣಿ ಅಕ್ಕ. Thanks ರೋಹಿಣಿಯವರೇ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಮೇಕಪ್ ಅಂತ. ಹಾರ ತಂದಿದ್ದೀನಿ ಮುಹೂರ್ತಕ್ಕೆ ಅಂತ ಇಲ್ಲೇ ಇಟ್ಟಿರ್ತೀನಿ ಅಂತ ಇಟ್ಟೋಗ್ತಾಳೆ ಮೀನಾ. ಈ ಕಡೆ ಮದುವೆ ಮನೆ ಎಲ್ಲ ರೆಡಿ ಆಗಿರುತ್ತೆ. ಎಲ್ಲರೂ ನೆಂಟರಿಷ್ಟೆಲ್ಲ ಓಡಾಡ್ತಿರ್ತಾರೆ. ಶಾಂತಿ ರೋಹಿಣಿ ಶ್ರುತಿನೂ ಬರ್ತಾ ಇರ್ತಾರೆ. ನೀನು ಬಿಡಮ್ಮ, ಎಲ್ಲರಿಗೂ ಮೇಕಪ್ ಮಾಡಿ ದುಡ್ಡು ಗಳಿಸ್ತೀಯ, ನನಗೆ ಒಂದಿಸ್ಲು ಮೇಕಪ್ ಮಾಡಲಿಲ್ಲ ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿ ಅದಕ್ಕೇನತ್ತೆ ಬನ್ನಿ ಮಾಡಿಸ್ತೀನಿ, ಇವಾಗ ತಾನೇ ಮೇಕಪ್ ಮುಗಿಸಿದ್ದೀನಿ, ನಿಮಗೂ ಮಾಡ್ತೀನಿ ಬನ್ನಿ ಅತ್ತೆ ಅಂತ. ಪರವಾಗಿಲ್ಲ ಶ್ರುತಿ ಒಂದು ಸೆಲ್ಫಿ ತೆಗಿಯಮ್ಮ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಸೆಲ್ಫಿ ತೆಗಿತಾಳೆ. ಈ ಕಡೆ ಮೀನಾ ನೋಡ್ಕೊಂಡು ನಿಂತಿರ್ತಾಳೆ. ಮೀನಮ್ಮ ಬನ್ನಿ ಜಾಯ್ನ್ ಆಗಿ ಅಂತ ಶ್ರುತಿ ಹೇಳ್ತಾಳೆ. ಶಾಂತಿ ಮೀನಂಗೆ ಮುಖ ತಿರುಗಿಸ್ಕೊತಾಳೆ ಮೀನನ್ನ ನೋಡಿ ಶಾಂತಿ. ಶ್ರುತಿ ಏನು ಬೇಕಾಗಿಲ್ಲ ಸುಮ್ಮನಿರಮ್ಮ ಅಂತ ಶಾಂತಿ ಹೇಳ್ತಾಳೆ. ಎಲ್ಲರೂ ಬಂದರು ಇರಿ ಅತ್ತೆ ಸ್ವಲ್ಪ ಸೆಲ್ಫಿ ತೊಗೊಳೋಣ ಅಂತ. ನೀವು ಸೆಲ್ಫಿನಾರು ತೊಗೊಳ್ರಿ ಏನಾದ್ರು ತೊಗೊಳ್ರಿ, ನಂಗೆ ತುಂಬ ಹೊಟ್ಟೆ ಹಸಿತಿದೆ, ನಾನು ಹೊರಡ್ತೀನಿ ಅಂತ ಶಾಂತಿ ಹೊರಡ್ತಾನೆ. ಈ ಕಡೆ ಸೂರ್ಯ ಅವರೆಲ್ಲ ತಿಂಡಿ ತಿನ್ನೋದು ನೋಡಿಬಿಟ್ಟು ಬಂದುಬಿಟ್ಟು ರಂಗನಾಥನ ಹತ್ರ, ಅಪ್ಪ ಅಪ್ಪ ಬಾರಪ್ಪ ನಿಂಗೆ ಏನಾದ್ರು ತೋರಿಸ್ತೀನಿ ಅಂತ. ಏನೋ ಬಾ ತೋರಿಸ್ತೀನಿ, ಎಲ್ಲರೂ ನೋಡಬೇಕು ಅಂದರೆ ಬರ್ರೋ ಅಂತ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗ್ಬಿಟ್ಟು ಏನೋ ನಿಂದು, ಏನೋ ಹುಚ್ಚಾಟ ನಿಂದು ಅಂತ ಮನೋಜ್ ಬೈತಾನೆ. ಏ ಬಾರೋ ನೀನು ಅಂತ. ನೋಡಪ್ಪ ಸಕ್ಕರೆ ಗೊಂಬೆ ಎಲ್ಲರ ಹತ್ರನೂ ಮೂರು ಸೊಸೆಯರ ಹತ್ರ ಕೂತ್ಕೊಂಡು ತಿಂಡಿ ತಿಂತಾ ಇದ್ದಾನೆ, ಎಷ್ಟು ಅದ್ಭುತವಾಗಿದೆ, ಉಕೋಣೋ ಉಕೋಣೋ, ಇವಾಗಲಾದರೂ ಶಾಂತಿಗೆ ಬುದ್ಧಿ ಬಂತೇನೋ ಅಂತ ರಂಗನಾಥ್ ಹೇಳ್ತಾನೆ. ಆಯ್ತಾಯ್ತು ಬರ್ರೋ ನಾವು ಬಡ್ಸೋಣ ಅಂತ ಹೇಳ್ತಾನೆ. ಈ ಕಡೆ ಮನೋಜ್, ಅಪ್ಪ ಐದು ಡಿಗ್ರಿ ತೊಗೊಂಡಿರೋ ನಾನು ಬಡ್ಸೋಣ, ಅಪ್ಪ ನೀನು ಐದು ಡಿಗ್ರಿನೆಲ್ಲ ಪಕ್ಕಕ್ಕಿಟ್ಬಿಟ್ಟು ಬಾರೋ ಬಡ್ಸೋಣ ಅಂತ ಕರೀತಾರೆ ರಂಗನಾಥ್. ಈ ಕಡೆ ರವಿ, ಏನೋ ನೀನು ಆಕಾಶದಿಂದ ಉಳ್ದೋನಂಗೆ ಆಡ್ತೀಯಲ್ಲೋ, ಬಾರೋ ಫಸ್ಟ್ ಬಡ್ಸೋಣ ಅಂತ ಹೇಳ್ತಾನೆ. ನಡೀರಪ್ಪ ಸುಮ್ಮನೆ ಮಾತಾಡಬೇಡ್ರಿ ಅಂತ ರಂಗನಾಥು ಎಲ್ಲ ತೊಗೊಂಡು ಹೋಗ್ತಾರೆ ಐಟಮ್ ಎಲ್ಲ ಬಡ್ಸೋಕ್ಕೆ.
ಮೀನಾ ಶ್ರುತಿ ಇವ್ರನ್ನೆಲ್ಲ ನೋಡಿ ಖುಷಿ ಪಡ್ತಾಳೆ. ಈ ಕಡೆ ಶಾಂತಿ, ರೀ ನೀವೇನು ರೀ ಅಂತ ಕೇಳ್ತಾಳೆ. ಹ್ಞೂನಮ್ಮ, ಇಷ್ಟು ದಿನ ಮೀನಾ ನಮಗೆಲ್ಲ ಬಡಿಸ್ತಾ ಇದ್ಲು, ಇವತ್ತು ನಾನು ನಿಮಗೆ ಬಡಿಸ್ತಾ ಇದ್ದೀನಿ, ನೀವು ಕೂತ್ಕೊಂಡು ಆರಾಮಾಗಿ ತಿನ್ನಿ, ರೆಸ್ಟ್ ತೊಗೊಳ್ರಮ್ಮ ಅಂತ ಹೇಳ್ತಾನೆ. ನೀವು ಇವತ್ತು ಒಂದಿನ ಕೂತ್ಕೊಂಡು ರೆಸ್ಟ್ ಮಾಡ್ರಮ್ಮ ಅಂತ ರಂಗನಾಥ್ ಹೇಳ್ತಾನೆ. ರವಿ ಈ ಕಡೆ ಎಷ್ಟು ಮಧುರವಾಗಿದೆ, ನಾನು ವೀಡಿಯೋ ಮಾಡ್ಕೊತೀನಿ ಅಂತ ವೀಡಿಯೋ ಮಾಡ್ಕೊತಾ ಇರ್ತಾನೆ. ಈ ಕಡೆ ಕೇಶವಣ್ಣ ಬರ್ತಾನೆ. ಏನೋ ರಂಗನಾಥ, ನೀನು ಈ ಕೆಲಸನೆಲ್ಲ ಮಾಡ್ತಾಯಿದೀಯ ಅಂತ. ಏ ಕೇಶವ, ಆ ಥರ ಏನಿಲ್ಲ, ಇದು ನಮ್ಮನೆ ಕೆಲಸ ಅಲ್ವೇನೋ, ನಮ್ಮನೆ ಮದುವೆಲೋ, ಅದಕ್ಕೆ ನಾನು ಬಡಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ ರಂಗನಾಥಣ್ಣ. ಈ ಕಡೆ ಸರಿ ಆಯಿತು, ನಮ್ಮ ಬೀಗರು ಇಲ್ಲೆಲ್ಲ ಇದ್ದಾರೆ, ಕರ್ಕೊಂಬರ್ತೀನಿ ಅಂತ ಕೇಶವಣ್ಣ ಬೀಗರು ನೋಡಿದ್ರ ಅಂತ ಎಲ್ಲರನ್ನೂ ಕೇಳ್ತಾ ಇರ್ತಾರೆ, ಇಲ್ಲ ಅಂತ. ಈ ಕಡೆ ಬಡಿಸ್ತಾ ಇರ್ತಾರೆ. ಬಡಿಸ್ತಾ ಇರ್ಬೇಕಾದ್ರೆ ಸೂರ್ಯ ಮೀನಮ್ಮಂಗೆ ತಿನ್ನಿಸ್ತಾನೆ. ಏನೋ ಮೀನಮ್ಮ, ನಿನಗೆ ತಿನ್ನೋಕ್ಕೆ ಬರಲ್ಲ, ನಾನು ತಿನ್ನಿಸ್ತೀನಿ ಇರು ಅಂತ ತಿನ್ನಿಸ್ತಾನೆ. ಮನೋಜ ನೀನು ತಿನ್ನಿಸು. ಆಯಿತು ಕಣೋ, ನಾನು ತಿನ್ನಿಸ್ತೀನಿ ಅಂತ ಈ ಕಡೆ ಸೂರ್ಯಗೆ ಹೇಳ್ತಾನೆ ಮನೋಜ. ಈ ಕಡೆ ರೋಹಿಣಿ ಬೇಡ ರೀ ಬೇಡ ರೀ ಅಂತ ಹೇಳ್ತಾರೆ. ತಿನ್ನಮ್ಮ ನೀನು ಅಂತ ತಿಂತಾನೆ. ಶ್ರುತಿ ರವಿನೇ ನೋಡ್ಕೊತಾ ಇರ್ತಾರೆ. ಯಾಕಮ್ಮ ನಿನಗೂ ತಿನ್ನಿಸ್ಬೇಕಾ, ನೋಡ್ತಾನೆ ನಿಂತಿದೆಯಲ್ಲ ರವಿ, ಬಾ ಮತ್ತೆ ತಿನ್ನಿಸು ಅಂತ ಹೇಳ್ತಾನೆ. ಆವಾಗ ರವಿ ರವಿಗೆ ರಂಗನಾಥ್ ಕೊಡಪ್ಪ ನಾನು ಸ್ವಲ್ಪ ತೆಗಿತಾ ಇರ್ತೀನಿ ಅಂತ ಫೋನ್ ಇಸ್ಕೊತಾನೆ. ಆವಾಗ ಹೋಗ್ಬಿಟ್ಟು ರವಿ ಶ್ರುತಿಗೆ ತಿನ್ನಿಸ್ತಾನೆ. ತಿನ್ನಿಸ್ಬಿಟ್ಟು ಅಪ್ಪ ನೀನು ತಿನ್ಸು ಹೋಗಪ್ಪ ಅಂತ. ಏ ಹೋಗಪ್ಪ, ಈ ವಯಸ್ಸಲ್ಲಿ ಹೋಗಪ್ಪ, ವಯಸ್ಸೇನೂ ಇಲ್ಲ, ನೀನು ತಿನ್ಸೋಗು ಅಂತ. ಆವಾಗ ತಿಂತಾರೆ. ಈ ಕಡೆ ಭಟ್ರು ಮಂಜಣ್ಣನು ಮಾತಾಡಿಸ್ತಾ ಇದ್ದಾರೆ. ಭಟ್ರೆ ಏನು ಸಮಾಚಾರ, ಎಲ್ಲ ಚೆನ್ನಾಗಿದ್ದೀರಾ ಅಂತ. ಭಟ್ರು ಸ್ವಲ್ಪ ಕೆಮ್ತಾರೆ. ಭಟ್ರೆ ಹಾಸ್ಪಿಟ್ಲಿಗೆ ತೋರ್ಸೋದಲ್ವಾ ಅಂತ. ಬುಗ ಒಂದು ತಿಂಗಳಿಂದ ಬಿಡ್ದಂಗೆ ಆರ್ಡರ್ ಸಿಗ್ತಾಯಿದೆ ಮಂಜಣ್ಣ, ಅದಕ್ಕೆ ಕೆಲಸ ಮಾಡ್ಕೊಂತ ನನಗೆ ರೆಸ್ಟ್ ತೊಗೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಾನೆ. ಆವಾಗ ಸರಿ ಆಯಿತು ಅಂತ. ಈ ಕಡೆ ಕೇಶವಣ್ಣ ಸೂರ್ಯನಿಗೂ ಮೀನಂಗೂ ಇವರೇ ನಮ್ಮ ಬೀಗರು ಅಂತ ಮಂಜಣ್ಣ ಸೂರ್ಯನು ಮೀನನ್ನು ನೋಡ್ತಾನೆ. ಮೀನಮ್ಮ, ಇವತ್ತಿದೆ ಮಾರಿ ಹಬ್ಬ, ಇವತ್ತು ನೀನು ನೋಡಿದೀಯಾ ಮಾರಮ್ಮಂಗೆ ಹೆಂಗೆ ಬಲಿ ಕೊಡ್ತಾರೆ ಅಂತ, ಇವತ್ತು ನಾನು ಕೊಡ್ತೀನಿ ನೋಡಿ ಅಂತ. ಮಂಜಣ್ಣ ಭಯದಿಂದ ಅವರನ್ನೇ ನೋಡ್ತಿದ್ದಾರೆ. ಮೀನಮ್ಮ ಬಾ, ಇವತ್ತೈತೆ ಇವನಿಗೆ ಅಂತ ಹೇಳಿ ಮೀನನ್ನು ಕರ್ಕೊಂಡು ಓಡ್ತಾನೆ ಸೂರ್ಯ.